Mangaluru Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜನಾರ್ದನ ಪೂಜಾರಿಯವರ ಆಪ್ತ ಶಿಷ್ಯ ಪದ್ಮರಾಜ್ ರಾಮಯ್ಯ ಆಯ್ಕೆಗೊಂಡಿದ್ದಾರೆ. ವೃತ್ತಿಯಲ್ಲಿ ವಕೀಲರಾಗಿರುವ ಪದ್ಮರಾಜ್ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ರಂಗದಲ್ಲಿ ಮುಂಚೂಣಿಯಲ್ಲಿದ್ದರು. ಅಲ್ಲದೆ ಗುರು ಬೆಳದಿಂಗಳು ಯೋಜನೆಯ ಮೂಲಕ ಸಮಾಜ ಸೇವೆಯಲ್ಲಿ ಸತತವಾಗಿ ತೊಡಗಿಸಿಕೊಂಡವರು. ಪದ್ಮರಾಜ್ ರಾಮಯ್ಯ ಅವರು ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಘೋಷಣೆಯಾದ ನಂತರ ಮೊದಲ ಬಾರಿಗೆ ಮಾಧ್ಯಮಗಳ ಮುಂದೆ ಕಾಣಿಸಿಕೊಂಡು ತಮ್ಮ ಮನದಿಂಗಿತವನ್ನು ಬಿಚ್ಚಿಟ್ಟದ್ದು ಹೀಗೆ.
ಆಲ್ಮೋಸ್ಟ್ ಫೈನಲ್ ಅಂತ ಹೇಳ್ತಾ ಇದ್ದಾರೆ.
ಸರ್, ನಮ್ಮ ಕಾಂಗ್ರೆಸ್ ಪಕ್ಷ ಏನಿದೆ ಇವತ್ತು ಈ ದೇಶವನ್ನು ತ್ಯಾಗ ಮಾಡಿ, ಈ ದೇಶಕ್ಕೋಸ್ಕರ ತ್ಯಾಗ ಮಾಡಿ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಕಟ್ಟಿದಂಥ ಪಕ್ಷ. ಬಹುಶಃ ಈ ದೇಶದ ಜನತೆಯ ಭಾವನೆಗಳಿಗೆ ಗೌರವ ಕೊಡುವಂಥ ಪಕ್ಷ ಯಾವತ್ತಂತ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಅಂತ. ಆ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದವರು ಈ ನಮ್ಮ ಲೋಕಸಭಾ ಕ್ಷೇತ್ರದ ಜನರ ಭಾವನೆಗಳಿಗೆ ಬೆಲೆ ಕೊಟ್ಟು ಅಭ್ಯರ್ಥಿಗಳ ಆಯ್ಕೆಗಳನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಟಿಕೆಟ್ ಈ ಬಾರಿ ನನಗೆ ಸಿಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಅದನ್ನು ಕೊಡುತ್ತೆ ಅನ್ನುವಂಥ ಭರವಸೆ ನನಗಿದೆ.
ಯಾಕಂದರೆ ಈ ಸಲ ಒಂದು ವೇಳೆ ಟಿಕೆಟ್ ನಿಮಗೆ ಸಿಗುತ್ತೆ ಅಂತ ಫೈನಲ್ ಆಗ್ತದೆ ಅಂತ ಆದರೆ ಮುಂದೆ ಯಾವ ರೀತಿ ಪ್ರಚಾರ? ಯಾಕಂತ ಹೇಳಿದ್ರೆ ನಿಮ್ಮ ಮುಂದೆ ಇರುವಂಥದ್ದು ಬಿಜೆಪಿಯ ಘಟಾನುಘಟಿ ಹಾಗೂ ಇವರೇ ಇದ್ದಾರೆ, ಅವರನ್ನು ಹೇಗೆ ಟ್ಯಾಕಲ್ ಮಾಡ್ತೀರಾ?
ಸರ್, ನಾನು ನಿಜ ಹೇಳಬೇಕಂದ್ರೆ ಘಟಾನುಘಟಿಗಳು ಇರುವುದು ಅಲ್ಲಿ ಗುಡಿಯೊಳಗಡೆ ಮಾತ್ರ. ಯಾರನ್ನು ನಾನು ಘಟಾನುಘಟಿಗಳಂತ ನಾನು ನೆನೆಸ್ಕೊಳ್ಳಿಲ್ಲ. ನಾನು ಈ ಕ್ಷೇತ್ರದಲ್ಲಿ ಸುಮಾರು 27 ವರ್ಷಗಳಿಂದ ನಾನು ಸೇವೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಕೂಡ ನಾನು ದೇವರ ದರ್ಶನಕ್ಕೆ ಅಂತ ಬಂದೆ. ನಾನು ಬಂದು ದೇವರಲ್ಲಿ ಪ್ರಪ್ರಥಮವಾಗಿ ಬೇಡ್ಕೊಂಡದ್ದು ಏನು ಅಂತ ಹೇಳಿದರೆ, ಈ ಕ್ಷೇತ್ರದಿಂದ ನಾನು ಸೇವೆ ಮಾಡಿದ್ದೇನೆ, ಜನರ ಪ್ರೀತಿ ವಿಶ್ವಾಸಗಳನ್ನು ಖಂಡಿತ ನಾನು ಗಳಿಸಿಕೊಂಡಿದ್ದೇನೆ. ಆ ಪ್ರೀತಿ ವಿಶ್ವಾಸಗಳನ್ನು ಉಳಿಸಿಕೊಡುವಂಥ ಶಕ್ತಿ ಆ ಪರಮಾತ್ಮ ನನಗೆ ಕೊಡು ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಂಡಿದ್ದೇನೆ. ಅದರ ನಂತರ ಈ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ನಾನು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಏನಾದರೂ ಸಹಾಯ ಮಾಡಬೇಕನ್ನೋಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಂದೇಶದಂತೆ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಆ ಮಾರ್ಗದರ್ಶನದಲ್ಲಿ ನಾನು ನಡೆದುಕೊಂಡು ಬರ್ತಾ ಇದ್ದಂಥವನು. ಆ ನಿಟ್ಟಿನಲ್ಲಿ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಂದೇಶ ಏನಿದೆ, ಈ ನಮ್ಮ ಸಮಾಜದಲ್ಲಿರುವಂತಹ ಅಶಕ್ತರ ಕಣ್ಣೊರೆಸುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ನಾನು ಈ ಹಿಂದೆಯಿಂದಲೂ ನನ್ನ ಕೈಯಲ್ಲಾದಷ್ಟು ಕೆಲಸಗಳನ್ನು ನಾನು ಮಾಡ್ತಾ ಬರ್ತಾ ಇದ್ದೇನೆ. ಇದಕ್ಕೆ ಇನ್ನಷ್ಟು ಹೆಚ್ಚಿನ ಶಕ್ತಿ, ರಾಜಕೀಯ ಶಕ್ತಿ ಸಿಕ್ಕಿದರೆ ಖಂಡಿತ ಮಾಡ್ಬೋದು ಅನ್ನುವಂಥ ಒಂದು ಭರವಸೆ ನನಗಿದೆ. ಇದರಿಂದ ನಾನು ಮುಂದಿನ ಯೋಜನೆಗಳನ್ನು, ನಾನು ಹಲವಾರು ಯೋಜನೆಗಳನ್ನು ಇಟ್ಕೊಂಡಿದ್ದೇನೆ. ಇದೇ ಈ ನಮ್ಮ ಜಿಲ್ಲೆಯ ಬಗ್ಗೆ ಹಲವಾರು ಕನಸುಗಳಿದೆ. ಯಾಕೆಂತ ಹೇಳಿದರೆ ನೀವು ನೋಡ್ತಾ ಇದ್ದೀರಿ, ನಮ್ಮ ವಿಶೇಷವಾಗಿ ತುಳುನಾಡಿನ ನಮ್ಮ ವಿಶಿಷ್ಟವಾದಂಥ ಸಂಸ್ಕೃತಿ ಇವತ್ತು ಬಹುಶಃ ನಮ್ಮ ಭಾರತ ದೇಶವೇ ವೈವಿಧ್ಯತೆಯಲ್ಲಿ ಏಕತೆ ಇರುವಂಥದ್ದು. ಈ ಲೋಕದ ಜನರು ನಮ್ಮನ್ನು ಬಹಳ ಗೌರವದಿಂದ ಕಾಣ್ತಾರೆ. ಅದು ಯಾಕೆ ಅಂತ ಹೇಳಿದರೆ, ನಮ್ಮಲ್ಲಿರುವಂಥ ಜಾತಿ ಪದ್ಧತಿಗಳಾಗಿರಲಿ, ಧರ್ಮಗಳಾಗಿರಲಿ, ಪರಸ್ಪರ ಒಬ್ರಿಗೊಬ್ಬರು ಅರಿತು ಗೌರವ ಕೊಟ್ಟು ಬದುಕುವಂಥದ್ದು ಇದು ನಮ್ಮ ವಿಶೇಷ ಸಂಸ್ಕೃತಿ. ಅದಲ್ಲದೆ ಇದಕ್ಕೆ ನಮ್ಮ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ, ತುಳುನಾಡ ಜಿಲ್ಲೆ ಅಂತ ಹೇಳ್ತೇವೆ ನಾವು. ಇಲ್ಲಿ ನಮ್ಮದಾದಂಥ ಬಹಳ ವೈವಿಧ್ಯವಾದಂಥ ಸಂಸ್ಕೃತಿ ಇದೆ. ಈ ಸಂಸ್ಕೃತಿಯನ್ನು ಉಳಿಸುವಂಥದ್ದು, ಅದಕ್ಕೆ ಇನ್ನಷ್ಟು ಆ ಸಂಸ್ಕೃತಿಯನ್ನು ಬೆಳೆಸುವಂಥ ಕೆಲಸಗಳಾಗಬೇಕು. ನಾವೆಲ್ಲರೂ ಈ ಹಿಂದೆ ಯಾವ ರೀತಿಯಲ್ಲಿದ್ದರು, ಇಲ್ಲಿ ನಾವು ಹಿಸ್ಟ್ರಿ ತೆಗೆದು ನೋಡಿದರೆ ಗೊತ್ತಾಗುತ್ತೆ, ಯಾವ ಜಾತಿ ಧರ್ಮದವರು ಕೂಡ ಆ ಜಾತಿ ಧರ್ಮ ಅಂತ ಕಂದಕವನ್ನು ಯಾವತ್ತೂ ಸೃಷ್ಟಿಸಿಕೊಂಡಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇದು ಈ ಜಾತಿ ಕಂದಕಗಳನ್ನು ಸೃಷ್ಟಿಸಿ ಧರ್ಮಗಳ ನಡುವೆ ಬಿರುಕುಂಟು ಮಾಡುವಂಥ ಕೆಲಸಗಳು ಇಲ್ಲಿ ಆಗ್ತಾ ಇರುವಂಥದ್ದು ಬಹುಶಃ ನಮ್ಮ ತುಳುನಾಡಿಗೆ ಖಂಡಿತವಾಗ್ಲೂ ನಾವು ನಂಬಿದಂಥ ದೈವ ದೇವರುಗಳು ಇದನ್ನು ಸಹಿಸುವುದಿಲ್ಲ ಅನ್ನುವಂಥ ನನ್ನ ಭಾವನೆ.
ಈಗ ಜಿಲ್ಲೆಯಲ್ಲಿ 8 ವಿಧಾನಸಭಾ ಕ್ಷೇತ್ರದಲ್ಲಿ 6ರಲ್ಲಿ BJP MLAಗಳಿದ್ದಾರೆ, 2 ಕಡೆ ಕಾಂಗ್ರೆಸ್. ಈ ಯಾವ ವಿಚಾರಗಳನ್ನು ಇಟ್ಕೊಂಡು ನೀವು ಮತ ಕೇಳ್ತೀರಿ ನೆಕ್ಸ್ಟ್?
ಸರ್, ಈ ಜಿಲ್ಲೆಯಲ್ಲಿ 6 BJP 2 ಕಾಂಗ್ರೆಸ್ ಇದೆ ಅನ್ನುವಂಥ ಮಾತನ್ನು ನೀವು ಹೇಳಿದ್ರಿ. ಖಂಡಿತವಾಗಲೂ ಹೌದು. ನಾನು ಈ ಚುನಾವಣೆ ಅನ್ನೋದು ಇದು ಒಂದು ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ. ನಾವು ಯಾವುದೇ ಯಾರಿಗೂ ಕೂಡ ಪ್ರಚೋದನೆ ಮಾಡುವಂಥದ್ದಾಗಲಿ ಅಥವಾ ಯಾರನ್ನನ್ನು ದೂಷಿಸುವಂಥ ಕೆಲಸಗಳು ಇಲ್ಲಿ ಆಗಬಾರ್ದು. ನಾವು ಚುನಾವಣೆಯನ್ನು ಪ್ರಜಾಪ್ರಭುತ್ವದ ಹಬ್ಬ, ಅದನ್ನು ಒಳ್ಳೆಯ ರೀತಿಯಲ್ಲಿ ಸಂಭ್ರಮಿಸೋಣ, ಆಚರಿಸುವ. ನಮಗೇನು ನಾನು ಏನೇ ಹೇಳಲಿಕ್ಕೆ ಇಚ್ಛಿಸ್ತೇನೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯವರು ಅಂದರೆ ಬುದ್ಧಿವಂತರ ಜಿಲ್ಲೆ ಅಂತ ನಮಗೆ ಹೆಸರಿದೆ. ನಮಗೆ ಬಹಳಷ್ಟು ದೈವ ದೇವರುಗಳ ಆಶೀರ್ವಾದಗಳಿದೆ. ಅವರು ನಮಗೆ ಒಳ್ಳೆಯ ಬುದ್ಧಿಗಳನ್ನು ಕೊಟ್ಟಿದ್ದಾರೆ ನಮಗೆ. ಅದನ್ನು ನಾವು ಬಳಸ್ಕೊಳ್ಳುವ ಆ ಬುದ್ಧಿಯನ್ನು. ಯಾರ್ಯಾರೋ ಹೇಳಿದ ಮಾತುಗಳಿಗೆ ಪ್ರಚೋದನೆಗೆ ಒಳಪಟ್ಟು ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ ಇದಕ್ಕೆ ಪೆಟ್ಟು ಬೀಳದಾಗೆ ನೋಡುವಂಥದ್ದು ಒಂದು ಮನಸ್ಥೈರ್ಯ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಬೇಕು. ಇದನ್ನು ನಾವು ಮಾಡುವಂತ ಹೇಳ್ತೇನೆ. ಇದೇ ವಿಚಾರಗಳನ್ನು ಇಟ್ಕೊಂಡು ನಾವೆಲ್ಲರೂ ದೇವರ ಮಕ್ಕಳು. ಜಾತಿ ಮತ ಧರ್ಮ ಯಾರೂ ಕೂಡ ಅರ್ಜಿ ಹಾಕಿ ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅಥವಾ ಇಂಥ ಜಾತಿಯಲ್ಲೇ ಹುಟ್ಟಬೇಕು ಅಂತ ಯಾರೂ ಕೂಡ ಬಯಸಿರುವುದಿಲ್ಲ.
ನಿಮಗೆ
ಅದು ಪದ್ಧತಿ ಬಂದಿದೆ. ಇದನ್ನು ನಾವು ಜನರಿಗೆ ಮನವರಿಕೆ ಮಾಡಿ ಎಲ್ಲರೂ ಸಹೋದರತ್ವದಿಂದ ಬಾಳಿ ಮುಂದಿನ ದಿವಸಗಳಲ್ಲಿ ಮಂಗಳೂರು, ಹಿಂದಿನ ಮಂಗಳೂರು ಹೇಗಿತ್ತು, ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಕನಸಿತ್ತು. ಅವರು ಬೇಕಾದಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ಇವತ್ತು ಈ ದೇಶದಲ್ಲೇ ದೇಶ ಕಂಡಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಹಾಗೆ ಪ್ರಬುದ್ಧ ರಾಜಕಾರಣಿ ಅಂತ ಹೆಸರು ಗಳಿಸಿದಂಥವರು, ಅವರು ಮಾಡಿ ತುಂಬ ಹಲವಾರು ಜನಪರ ಕೆಲಸಗಳನ್ನು ಮಾಡಿ ತೋರಿಸಿದ್ದಾರೆ. ಇದನ್ನು ಮುಂದುವರಿಸುವಂಥ ಕೆಲಸಗಳನ್ನು ನಾನು ಮಾಡಲಿಕ್ಕೆ ಇಚ್ಛಿಸ್ತೇನೆ.
ಸರ್, ಹೈಕಮಾಂಡಿಂದ ಏನಾದರೂ ಕಾಲ್ ಬಂತಾ?
ಟಿಕೆಟ್ ವಿಚಾರವಾಗಿ ಕಾಲ್ ಮಾಡಿದ್ರು?
ಸರ್, ಹೈಕಮಾಂಡ್ನವರು ನನ್ನ ಹತ್ರ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಸರ್.
ಏನು ಕಾಲಲ್ಲಿ ಏನು ಮಾತಾಡಿದ್ರಂತೆ?
ಟಿಕೆಟ್ ಕನ್ಫರ್ಮ್ ಅಂತ.
ಸರ್, ಟಿಕೆಟ್ ನೋಡಿ, ಒಂದು ರಾಷ್ಟ್ರೀಯ ಪಕ್ಷ ಅಂತ ಹೇಳಿದ ನಂತರ ಅದರದ್ದೇ ಆದಂಥ ಹಲವಾರು ಬೆಳವಣಿಗೆಗಳಿರುತ್ತೆ. ಇದನ್ನೆಲ್ಲ ಅವರು ಅವಲೋಕಿಸಬೇಕು. ಆದರೆ ಖಂಡಿತವಾಗ್ಲೂ ಜನರ ಭಾವನೆಗಳಿಗೆ ಈ ಪಕ್ಷ ಬೆಲೆ ಕೊಡುವಂಥ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ, ಅದು ಈ ಸಲ ಕೊಡುತ್ತೆ ಅನ್ನುವಂಥ ಧೈರ್ಯ ನನಗಿದೆ.